ಗುಣಭೂಷಣ ಅಂತೇಳಿ ನನ್ನ ಹೆಸರು. ಇಲ್ಲಿ ನ್ಯಾಯಾಂಗ ಬಡಾವಣೆಯಿಂದ ಬಂದಿದ್ದೀನಿ, ಯಲಹಂಕ ನ್ಯಾಯಾಂಗ ಬಡಾವಣೆಯಿಂದ. ಇದಕ್ಕೂ ಮುಂಚೆ ನನಗೆ ಈ ಮಂಡಿ ನೋವು ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಇತ್ತು. ಇಂಗ್ಲೀಷ್ ಮೆಡಿಸಿನ್ಸು ನೋಡಿಸಿದ್ದೀನಿ, ಕೇರಳ ಮೆಡಿಸಿನ್ಸು ತಗೊಂಡಿದ್ದೀನಿ. ಎಲ್ಲೂ ಏನೂ ಇದು ಗುಣ ಕಾಣಲಿಲ್ಲ. ಮತ್ತು ಇಲ್ಲಿ ಹಿಂದಿನ ತಿಂಗಳು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡೆ. ಇದು ಎಂಥದ್ದು ಗಂಗಾ ಹಾಗೂ ಗಂಗಾ ಯೋಗ ಆಯುರ್ವೇದಿಕ್ ರಿಸರ್ಚ್ ಸೆಂಟರಲ್ಲಿ ಹದಿನಾಲ್ಕು ದಿವಸ ನಾನು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ ಮೇಲೆ ನನಗೆ ಮುಂಚೆ ನಡೆಯೋಕ್ಕೆ ಆಗ್ತಿರಲಿಲ್ಲ, ಈಗ ನಡೆಯೋ ಪರಿಸ್ಥಿತಿಯಲ್ಲಿ ಬಂದಿದೆ.
ಯೋಗ
ಈಗ ಮೆಟ್ಲು ಹತ್ತಬೇಕಾದ್ರೆ ಮಾತ್ರ ಸ್ವಲ್ಪ ತೊಂದರೆ ಆಗ್ತಿದೆ ಅಷ್ಟೇ. ಈಗ ನಡೀತಾ ಇದ್ದೀನಿ, ಆರಾಮಿದ್ದೀನಿ. ಈಗ ಮತ್ತೆ ಈಗ ಬಂದು ಇಲ್ಲಿ ಗುರುಗಳ ಹತ್ರ ನೋಡಿಸಿದ್ದಕ್ಕೆ ಕೆಲವು ಮೆಡಿಸಿನ್ ಕೊಟ್ಟಿದ್ದಾರೆ. ಅವರೂ ಹೋಪ್ಸ್ ಕೊಟ್ಟಿದ್ದಾರೆ, ಆದಷ್ಟು ಬೇಗನೆ ವಾಸಿ ಆಗುತ್ತೆ ಅಂತ. ನನಗೂ ಆ ನಂಬಿಕೆ ಇದೆ ಆಗುತ್ತೆ ಅಂತ. ನಡೆಯೋಕ್ಕೆ ಆಗದೆ ಇದ್ದವನು ಈಗ ಆರಾಮಾಗಿ ನಡ್ಕೊಂಡು ಓಡಾಡ್ತಾ ಇದ್ದೀನಿ. ಇದೇ ರೀತಿ ಯಾರಿಗೆ ಮಂಡಿ ನೋವಿದ್ದರೂ ದಯವಿಟ್ಟು ಇಲ್ಲಿ ಒಮ್ಮೆ ವಿಸಿಟ್ ಕೊಡಿ. ಇಲ್ಲಿ ನೋಡಿಸ್ಕೊಂಡ್ರೆ ಖಂಡಿತ ವಾಸಿ ಆಗೋ ನಂಬಿಕೆ ನನಗಿದೆ. ತಾವೂ ಆ ನಂಬಿಕೆಯಿಂದ ಬಂದರೆ ಖಂಡಿತ ವಾಸಿ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಬಯಸ್ತೇನೆ.
ನಮಸ್ಕಾರ.